20 ವರ್ಷಗಳಾದ್ರೂ ಮೂಲಭೂತ ಸೌಕರ್ಯಗಳನ್ನ ಕಾಣದ ಲೇಔಟ್. ಮೂಲಭೂತ ಸೌಕರ್ಯಗಳಿಲ್ಲದ ಲೇಔಟ್ ಮಾಲೀಕನಿಗೆ ನಿವಾಸಿಗಳ ಹಿಡಿಶಾಪ. ಉಂಡು ಹೋದ ಕೊಂಡು ಹೋದ ಲೇಔಟ್ ನಿವಾಸಿಗಳ ಪಾಡು ಕೇಳೋರ್ ಯಾರು?
ಓಡಾಡೋದಕ್ಕೆ ತೊಂದರೆ ಆಗ್ತಾ ಇರುತ್ತೆ. ರೋಡಲ್ಲಿ ಅವರವರು ಚುಡಾಯಿಸೋದು, ಕುಡುಕರು ಇರ್ತಾರೆ, ನೀರಿನ ಕೊರತೆ ಇದೆ. ಮತ್ತೆ ಸುತ್ತಮುತ್ತ ಯಾವುದೇ ಮಹಿಳೆಯರಿಗೆ ಸುರಕ್ಷತೆ ಇರುವುದಿಲ್ಲ.
ಹೆಸರಿಗಷ್ಟೇ ಲೇಔಟ್, ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವ ನಿವಾಸಿಗಳು. ಮೋನಿಷಾ ಲೇಔಟ್ನಲ್ಲಿ ಅವ್ಯವಸ್ಥೆ ಆಗರ.
ವ್ಯಾಪ್ತಿಗೆ ಬರುವಂತ ಮೋನಿಷಾ ಲೇಔಟ್ ಅಂದ್ಬಿಟ್ಟು ಅಂದರೆ ಸ್ಟಾರ್ಟಿಂಗು ಮಾಡಿದಾಗ ಲೇಔಟ್ ನಮಗೆ ಏನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದಾಗ ಲೇಔಟ್ ಏನೋ ದುಡ್ಡು ಕೊಟ್ಟು ಲೇಔಟ್ ತೊಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು ನಮಗೆ ಇಲ್ಲಿ ಕರೆಂಟ್ ಇಲ್ಲ, ನೈಟ್ ಕರೆಂಟ್ ಇಲ್ಲ. ಯಾಕಂದ್ರೆ ಕರೆಂಟ್ ಒಂದು ಮಾಡಿಕೊಡೋದು ತುಂಬ ಬೀದಿ ಲೈಟ್ ಹಾಕೊಡಿ, ರೋಡ್ ಮಾಡಿಕೊಡಿ ಅಂತ ಕೇಳ್ಕೊಂಡು ಮಾಡಿಕೊಟ್ಟಿಲ್ಲ. ಇದಕ್ಕೊಂದು ಪರಿಹಾರ ಮಾಡಿಕೊಡಿ, ಇಲ್ಲ ಅಂದ್ರೆ ನಮ್ಮ ಪಂಚಾಯತ್ ಮುಂದೆ ಒಂದು ಧರಣಿ ಮಾಡಬೇಕಾಗತ್ತೆ ಅಂದ್ಬಿಟ್ಟು ನಿಮ್ಗೊಂದು ಎಚ್ಚರಿಕೆ ತಿಳಿಸ್ತೀವಿ.
ಸಿಂಗಲಲ್ಲಿ ಒಬ್ಬರೇ ಇದ್ದಾರೆ ಅಂದ್ರೆ ಏನೇನೋ ಬಂದು ಮಾತಾಡೋದು, ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ತುಂಬಾ ತೊಂದರೆ ಆಗ್ತಾ ಇರುತ್ತೆ. ಮಾತಾಡ್ಕೊಂಡ್ ಬರ್ತಾ ಇದ್ರೆ ಫೋನಲ್ಲಿ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬೇಜಾನ್ ಜನ ಫೋನ್ಗಳು ಕಿತ್ಕೊಂಡು ಹೋಗಿದ್ದಾರೆ. ಚೈನ್ಗಳು ಕಳ್ತನ ಆಗುತ್ತೆ, ಕಣ್ಣಿಗೆ ಖಾರದ ಪುಡಿ ಆಗ್ತಾ ಇರ್ತಾರೆ. ಇಲ್ಲಿ ಓಡಾಡ್ಬೇಕಾದ್ರೇನೆ ಏನೇನೋ ಹೊಡಿಯೋದು.
ಲೇಔಟ್ ಮಾಲೀಕನ ಬೇಜವಾಬ್ದಾರಿಗೆ ರೊಚ್ಚಿಗೆದ್ದ ನಿವಾಸಿಗಳು. ಹೌದು, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಎಳ್ಳೂಪುರ ಗ್ರಾಮದ ಮೋನಿಷಾ ಎಂಬ ಈ ಲೇಔಟ್. ಒಟ್ಟು 35 ಎಕರೆ ವಿಸ್ತೀರ್ಣದ ಈ ಲೇಔಟ್ ನಿರ್ಮಾಣವಾಗಿ 20 ವರ್ಷಗಳು ಕಳೆದರೂ ಕೂಡ ಇಲ್ಲಿಯವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಕಂಡಿಲ್ಲ. ಇನ್ನು ಲೇಔಟ್ನಲ್ಲಿ ಸೆಕ್ಯೂರಿಟಿ, ಸಿಸಿಟಿವಿ ಕ್ಯಾಮೆರಾಗಳು ಹೊರತುಪಡಿಸಿದಂತೆ ಯಾವುದೇ ಸುರಕ್ಷತೆಯೂ ಇಲ್ಲ ಅಂತ ಲೇಔಟ್ ನಿವಾಸಿ ವಿದ್ಯಾರ್ಥಿನಿ ಸಮಸ್ಯೆಗಳನ್ನ ಹೇಳಿಕೊಂಡಿದ್ದಾರೆ.
ನಮಗೆ ಕಾಲೇಜ್ಗೆ ಹೋಗ್ತಾ ಇರ್ತೀವಿ, ನಾವು ಡಿಗ್ರಿ ಕಾಲೇಜ್ಗೆ ಹೋಗ್ತಾ ಇರ್ತೀವಿ. ಹೋಗೋದಕ್ಕೆ ಬೆಳಗ್ಗೆ ನಾವು ಬೆಳಗ್ಗೆ ಹೋಗೋದೇ 10 ಗಂಟೆಗೆ ಹೋಗ್ತಾ ಇರ್ತೀವಿ, ಸಾಯಂಕಾಲ ಬರೋದೇ 5:30 6 ಗಂಟೆ ಆಗುತ್ತೆ. ಓಡಾಡೋದಕ್ಕೆ ತೊಂದರೆ ಆಗ್ತಾ ಇರುತ್ತೆ. ರೋಡಲ್ಲಿ ಅವರವರು ಚುಡಾಯಿಸೋದು, ಕುಡುಕರು ಇರ್ತಾರೆ, ಬರೋದಕ್ಕೂ ಪ್ರಾಬ್ಲಮ್ ಆಗ್ತದೆ. ಮಳೆ ಬಂದರೆ ಬರೋದಕ್ಕೆ ರೋಡೆಲ್ಲ ಹರಿತಾ ಇರ್ತೈತೆ, ಹುಳಗಳು ಓಡಾಡ್ತಾ ಇರ್ತವೆ, ತೊಂದರೆ ಆಗ್ತಾ ಇರುತ್ತೆ. ರೊಚ್ಚು ಎಲ್ಲ ಗಾಡಿಗಳು ಓಡಾಡೋದಕ್ಕೂ ರೋಡು ಸರಿ ಇಲ್ಲ, ಎಲ್ಲ ಗುಜ್ಕಲ್ ರೋಡ್ ಇದೆ. ಗಾಡಿಗಳು ಓಡಾಡೋದಕ್ಕೂ ಪಂಚರ್ ಆಗ್ತಾ ಇರ್ತವೆ. ನೀರಿನ ಕೊರತೆ ಇದೆ. ಮತ್ತು ಸುತ್ತಮುತ್ತ ಯಾವುದೇ ಮಹಿಳೆಯರಿಗೆ ಸುರಕ್ಷತೆ ಇರುವುದಿಲ್ಲ. ರೋಡಲ್ಲಿ ಲೈಟ್ಗಳು ಇರುವುದಿಲ್ಲ, ಆಗ್ತಾ ಇರುತ್ತೆ. ಮತ್ತು ಸೇಫ್ಟಿ ಇರಲ್ಲ. ಮನೇಲಿ ಯಾರಾದರೂ ಸಿಂಗಲಲ್ಲಿ ಒಬ್ಬರೇ ಇದ್ದಾರೆ ಅಂದರೆ ಏನೇನೋ ಬಂದು ಮಾತಾಡೋದು, ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ತುಂಬ ತೊಂದರೆ ಆಗ್ತಾ ಇರುತ್ತೆ.
ಲೇಔಟ್ ಮಾಲೀಕರಿಗೆ ನಾವು ಇದು ನಮಗೆ ಈ ಥರ ಕೊರತೆ ಇದೆ, ಈ ಥರ ಏನು ಸೇಫ್ಟಿ ಇಲ್ಲ, ಮೂಲಭೂತ ಸೌಕರ್ಯಗಳು ತುಂಬ ಬೇಕಾಗುತ್ತೆ, ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ಹಿಂದೂ ಈ ಪಕ್ಕ ಪಕ್ಕದಲ್ಲಿ ಒಬ್ಬ ಸಿಂಧು ಅಕ್ಕ ಅಂತ ಇದೆ. ಅವರು ಮೊಬೈಲ್ ಇಲ್ಲಿ ಬರ್ಬೇಕಾದಾಗ ಲೇಔಟ್ ಒಳಗಡೆಯಿಂದ ಬರ್ಬೇಕಾದ್ರೇನೆ ಮಾತಾಡ್ಕೊಂಡ್ ಬರ್ತಾ ಇದ್ರೆ ಫೋನಲ್ಲಿ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬೇಜಾನ್ ಜನ ಫೋನ್ಗಳು ಕಿತ್ಕೊಂಡು ಹೋಗಿದ್ದಾರೆ.
ಚೈನ್ ಸ್ನ್ಯಾಚ್ ಆಗಿದೆ.
ಚೈನ್ಗಳು ಕಳ್ತನ ಆಗುತ್ತೆ, ಕಣ್ಣಿಗೆ ಖಾರದ ಪುಡಿ ಹಾಕ್ತಾ ಇರ್ತಾರೆ.
ಕಣ್ಣಿಗೆ ಖಾರ ಪುಡಿ.
ಇಲ್ಲಿ ಓಡಾಡ್ಬೇಕಾದ್ರೇನೆ ಏನೇನೋ ಹೊಡಿಯೋದು ಈ ಥರ ಎಲ್ಲ ಆಗ್ತಾ ಇದೆ.
Doddaballapura ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವ ಲೇಔಟ್ ನಿವಾಸಿಗಳು. ಮೋನಿಷಾ ಲೇಔಟ್ನಲ್ಲಿ ಅವ್ಯವಸ್ಥೆಯ ಆಗರ. ಇಲ್ಲೊಂದು ಲೇಔಟ್ನಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲದೆ ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಅಷ್ಟಕ್ಕೂ ಯಾವುದು ಆ ಲೇಔಟ್ ಅಂತೀರಾ? ಈ ಸ್ಟೋರಿ ನೋಡಿ.
ಅದು ನಮಗೆ ಇಲ್ಲಿ ಕರೆಂಟ್ ಇಲ್ಲ, ನೈಟ್ ಕರೆಂಟ್ ಇಲ್ಲ. ಯಾಕಂದರೆ ಕರೆಂಟ್ ಒಂದು ಮಾಡಿಕೊಡಿ ಅಂದ್ರೆ ತುಂಬ ಬೀದಿ ಲೈಟ್ ಹಾಕ್ಕೊಡಿ, ರೋಡ್ ಮಾಡಿಕೊಡಿ ಅಂತ ಕೇಳಿಕೊಂಡು ಮಾಡಿಕೊಟ್ಟಿಲ್ಲ. ಅಲ್ಲಿ ಪಂಚಾಯತಿ ಸಂಬಂಧಪಟ್ಟವ್ರಿಗೆ ಹೇಳೋದು ಅಂತಂದರೆ ನಮಗೆ ಇದೆಲ್ಲ ಒಂದು ಪರಿಹಾರ ಮತ್ತು ವಯಸ್ಸಾದವರು, ಹೆಂಡತಿ, ಹೆಣ್ಮಕ್ಳು, ಚಿಕ್ಕ ಮಕ್ಕಳು ಓಡಾಡ್ತಿರ್ತಾರೆ, ಇದಕ್ಕೊಂದು ಪರಿಹಾರ ಮಾಡಿಕೊಡಿ, ಇಲ್ಲ ಅಂದರೆ ನಮ್ಮ ಪಂಚಾಯತಿ ಮುಂದೆ ಒಂದು ಧರಣಿ ಮಾಡಬೇಕಾಗತ್ತೆ ಅಂದ್ಬಿಟ್ಟು ನಿಮ್ಗೊಂದು ಎಚ್ಚರಿಕೆ ತಿಳಿಸ್ತಾ ಇದ್ದೀವಿ. ಇದು ಬೆಂಗಳೂರಿಗೆ ದೂರ ಇಲ್ಲ, ಬೆಂಗಳೂರಿಗೆ ಹತ್ತಿರದಾಗಿ ಇದೆ, ದೇವನಹಳ್ಳಿ ಏರ್ಪೋರ್ಟಿಗೆ ಹತ್ತಿರದಾಗಿದೆ, ಯಲಹಂಕ ದೊಡ್ಡಬಳ್ಳಾಪುರ ಸೆಂಟರ್ಗೆ ಬಾಸೆಟ್ಟಹಳ್ಳಿ ಪಂಚಾಯತಿಯಿಂದ ಬರ್ತದೆ. ಪಂಚಾಯತಿ ವ್ಯಾಪ್ತಿಗೆ ಬರೋವಂಥ ಮೌನಿಷಾ ಲೇಔಟ್ ಅಂದ್ಬಿಟ್ಟು, ಮೋನಿಷಾ ಲೇಔಟ್ ಅಂದ್ಬಿಟ್ಟು 2004 2005ರಾಗ ಮಾಡಿದರು. ಅಂದರೆ ಸ್ಟಾರ್ಟಿಂಗು ಮಾಡಿದಾಗ ಲೇಔಟು ನಮಗೆ ಏನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದಾಗ ಲೇಔಟ್ ಏನೋ ಅಮ್ಮ ದುಡ್ಡು ಕೊಟ್ಟು ಲೇಔಟ್ ತೊಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು ಆಮೇಲೆ ಖಾತೆ ಮಾಡಿಸ್ಕೊಂಡಾಗ ತುಂಬಾ ಕಷ್ಟ, ತುಂಬಾ ಕಷ್ಟ ಆಗೋಯಿತು. ಇಲ್ಲಿ ಬಂದಾಗ ಮನೆ ಕಟ್ಲಿಕ್ಕೆ ಬಂದಾಗ ಪವರ್ ಸಮಸ್ಯೆ, ಇಲ್ಲಿ ರೋಡ್ ಸಮಸ್ಯೆ, ಮಳೆ ಬಂದಾಗ ನೀರು ರೋಡ್ ಸಮಸ್ಯೆ. ನೋಡಿ, ಇಲ್ಲೆಲ್ಲ ಮೋರಿಗಳೆಲ್ಲ ತುಂಬ ಆಗಿದೆ, ಮೋರಿಗಳೆಲ್ಲ ಮಣ್ಣು ತುಂಬ ಬ್ಲಾಕ್ ಆಗಿದೆ, ರೋಡೆಲ್ಲ ಜಾಮ್ ಆಗಿದೆ. ಸಾಯಂಕಾಲ ಹೊತ್ತು ಹುಳ ಹಪ್ಪಡೆಗಳು, ಹಾವುಗಳು ಓಡಾಡೋಂಥ ಸಮಸ್ಯೆಗಳಿದೆ, ಮೂಲಭೂತ ಕರೆಂಟ್ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಇಷ್ಟೆಲ್ಲ ಸಮಸ್ಯೆ ಇದೆ. ಓನರ್ ಗಮನಕ್ಕೂ ತೊಗೊಂಬಂದಿದ್ವಿ, ಪಂಚಾಯತಿ ಗಮನಕ್ಕೂ ತೊಗೊಂಬಂದ್ವಿ. ಆದರೆ ಇಲ್ಲಿ ಹಿರಿಯ ನಾಗರಿಕರಾಗಲಿ ಗಾಡಿಯಲ್ಲಿ ತುಂಬ ಜನ ಮಳೆ ಬಂದಾಗ ಬಿದ್ದು ಎದ್ದು ಹೋಗಿದ್ದಾರೆ. ಯಾಕೆ ಇದೆಲ್ಲ ಸಮಸ್ಯೆ ಇರೋದ್ರಿಂದ ಕೆಲವರು ಪಂಚಾಯತಿ ಮೆಂಬರ್ಗಳಿಗೆ ಎಲ್ಲರಿಗೂ ಹೇಳೋದು ನಮಗೆ ಪರಿಹಾರ ಸಿಕ್ಕಿರಲಿಲ್ಲ. ನಿಮ್ಮ ಮುಖಾಂತರ ಒಂದು ಪರಿಹಾರ ಮಾಡ್ಕೊಂಡು ಅಂದ್ಬಿಟ್ಟು ನಿಮ್ಗೆ ನಿಮ್ಮ ಮುಖಾಂತರ ತಿಳಿಸ್ಕೊಳ್ತಾ ಇದ್ದೀವಿ ಸರ್. ಸರ್ ಉಮೇಶ್ ಅಂದ್ಬಿಟ್ಟು.
ಇನ್ನು ಈ ಲೇಔಟ್ನಲ್ಲಿ ಕತ್ತಲಾದ್ರೆ ಕಳ್ಳರ ಕಾಟ, ರಸ್ತೆಯಂತೂ ಗುಂಡಿಗಳಿಂದ ತುಂಬಿ ಹೋಗಿದೆ. ಒಳಚರಂಡಿ ಇಲ್ಲದೆ ಲೇಔಟ್ ಅವ್ಯವಸ್ಥೆ ಆಗರವಾಗಿ ಹೋಗಿದೆ. ಪಟ್ಟಣ ಪಂಚಾಯಿತಿ ಅಧಿಕಾರಿಗಳನ್ನ ಕೇಳಿದ್ರೆ ಲೇಔಟ್ ಮಾಲೀಕನನ್ನ ಕೇಳಿ ಎನ್ನುತ್ತಾರೆ. ಇತ್ತ ಲೇಔಟ್ ಮಾಲೀಕ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಅಂತ ಲೇಔಟ್ ನಿವಾಸಿಗಳು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಟ್ಟಾರೆಯಾಗಿ ಲೇಔಟ್ನಲ್ಲಿ ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಲೇಔಟ್ ಮಾಲೀಕ ಮಾತ್ರ ನನಗೆ ಸಂಬಂಧ ಇಲ್ಲವೇನೋ ಅನ್ನೋ ಹಾಗೆ ಕಣ್ಣು ಮುಚ್ಚಿ ಕುಳಿತಿದ್ದಾನೆ. ಇನ್ನಾದರೂ ಲೇಔಟ್ ನಿವಾಸಿಗಳ ಸಮಸ್ಯೆಗಳನ್ನ ಆಲಿಸಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸುತ್ತಾರಾ ಎಂದು ಕಾದು ನೋಡಬೇಕಿದೆ.